ನನ್ನ ಹೆಸರು ಗೌತಮ್ ಬಗ್ದಲ್ಕರ್ ಅಂತ ಹೇಳಿ ನಾನು ಭೀಮಾರ್ಮಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ ಬಿದ್ದರು ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟ ಆಗಿಬಿಡೋದೇನೆಂದರೆ ನಾವು ಎಲ್ಲೋ ಅನ್ಯಾಯ ಆಗ್ಯದಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವೆಲ್ಲ ರಾಜ್ಯದಿಂದ ಹೋರಾಟ ಮಾಡ್ತೀವಿ ಇಡೀ ರಾಜ್ಯದಲ್ಲಿ ಆದ್ರೆ ಈ ನಮ್ಮ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಕಪಲಾಪುರ್ ಎ ಅಂತಕ್ಕಂಥ ಗ್ರಾಮ ಆಣದೂರು ಕಪಲಾಪುರ್ ಆ ಕಪಲಾಪುರ್ ಗ್ರಾಮದಲ್ಲಿ ನಾನು ಮೊನ್ನೆ ಒಂದು ಹನ್ನೆರಡನೇ ತಾರೀಕಿಗೆ ಒಂದು ಬಡ್ಡೆ ಸೆಲೆಬ್ರೇಷನ್ ಕೊಟ್ಟಿದ್ವಿ ನಮ್ಮ ಫ್ರೆಂಡದ್ದು ಮಗಳದು ಅಲ್ಲಿ ಟೀ ಕುಡಿಯಕ್ಕೆ ಏನು ಮಾಡಿದೆ ಅಂದ್ರೆ ಹೋಟೆಲ್ಗೆ ಹೋದೆವು ಹೋಟೆಲ್ಗೆ ಹೋಗಿನ ಸಂದರ್ಭದಲ್ಲಿತ್ತು ಅಲ್ಲಿ ನೀವು ಯಾವ ಸಮುದಾಯದವ್ರ ಮನೆಗೆ ಬಂದಿರಿ ನೀವು ಮಾದಿಗ ಸಮುದಾಯದವ್ರು ಮನೆಗೆ ಬಂದಿರಿ ಅದಕೋಸ ನಿಮಗೆ ಟೀ ಕೊಡಲ್ಲ ಅಂಥೇಳಿ ನಮ್ಮ ಜೊತೆನೆ ಇದು ಅಲ್ಲಿಂದ ಮೇಲ್ಜಾತಿಯವ್ರ ಜನಾಂಗದವರು ಅದರಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ಮೂರು ಜನ ಅದರಲ್ಲಿ ಒಬ್ಬನು ಸಿರಪತಿ ಅಂತವನು ಒಬ್ಬ ಶಿವು ಮತ್ತೊಬ್ಬ ಶಂ ಶಂ ಸಂತು ಶಾಂತು ಅಂತಕ್ಕಂಥ ವ್ಯಕ್ತಿ ಅದ್ರ ಸಲುವಾಗಿ ನಾವು ಇವತ್ತು ಏನು ಮಾಡಿದೆವು ಅಂದರೆ ನಮ್ಮ ಬೀದರ್ ಜಿಲ್ಲೆಯ ವರಿಷ್ಠ ಅಧಿಕಾರಿಗೂ ಏನದ ಅಂದ್ರೆ ಒಂದು ಮನವಿ ಸಲ್ಲಿಸಿದೆವು ಬೀದರ್ ಜಿಲ್ಲೆಯಲ್ಲಿ ಬೀದರ್ ತಾಲೂಕಿನ ಕಬ್ಲಾಪುರಿ ಗ್ರಾಮದಲ್ಲಿ ನನ್ನ ನನ್ನ ವಿರುದ್ಧ ಅಸ್ಪೃಶ್ಯತೆ ಆಚರಣೆ ಮಾಡಿರುವ ಕುರಿತು ಅದರಲ್ಲಿ ಎಸ್ ಎಸ್ ಟಿ ಎಕ್ದಾಗ ಕೇಸ್ ಮಾಡಿ ಅಲ್ಲಿ ಆ ಗ್ರಾಮದಲ್ಲಿ ಏನದ ಅಂದ್ರೆ ಎಲ್ಲ ಜಾತಿ ಜನಾಂಗದವರು ಸಮಾನ ಇದ್ದೇವೆ ಅಂತ ಹೇಳಿ ಹೇಳಿ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸಿಂಧಾರ ಎಲ್ಲರೂ ಸೇರಿಕೊಂಡು ಇದು ಸರಿಪಡಿಸ್ಬೇಕಂತ ಹೇಳಿ ನಾನು ಮನವಿ ಮಾಡ್ತೀನಿ ಮಾಧ್ಯಮ ಮುಖಾಂತರ ನನ್ನ ಹೆಸರು ಗೌತಮ್ ಬಗ್ಗಲ್ಕರ್ ವಿಮಾನ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ ಬೀದರ್ ಒಂದು ವೇಳೆ ಮಾಡಿಲ್ಲ ಅಂತರ ಕಪ್ಲಾಪುರ ಗ್ರಾಮದಲ್ಲಿ ವಿಷಯ ಕುರಿತು ಬೀದರ್ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ